ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಂತೂ ನನಗೆ ನಿಜವಾಗ್ಲೂ ತುಂಬ ಬೇಜಾರಾಗ್ತಾಯಿದೆ. ಆ ವಿಷಯನ ನಿಮ್ಮ ಜೊತೆ ಹೇಳ್ಕೋಬೇಕು ಅಂದ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ನನಗೂ ಕನ್ಫ್ಯೂಸ್ ಇತ್ತು, ಯಾಕೆಂದರೆ ಸುನಿಲ್ ಬರ್ತಾಯಿದ್ದಾರೋ ಬರ್ತಾ ಇಲ್ವೋ ನೋಡೋಣ ಅಂತ ಅಂದ್ಕೊಂಡೇ ಇದ್ವಿ. ಅವರು ನೆನ್ನೆನೇ ಬರಬೇಕಿತ್ತು, ಸುನಿಲು ಬರೋದೆಲ್ಲ ಕ್ಯಾನ್ಸಲ್ ಆಗಿದೆ. ಏನಕ್ಕೆ ಅಂದರೆ ಗೊತ್ತಲ್ಲ, ಆರ್ಮಿ ಕೆಲಸ ಅಂತಂದರೆ ಅವರು ಯಾವಾಗ ಬರ್ತಾರೆ, ಯಾವಾಗ ಹೋಗ್ತಾರೆ, ಯಾವ ರಜೆ ಸಿಗುತ್ತೆ, ಯಾವ ರಜೆ ಸಿಗಲ್ಲ, ಇದೇ ಒಂದು ಕನ್ಫ್ಯೂಸನು. ಈ ವರ್ಷದಲ್ಲಿ ಅವರು ತುಂಬ ಸ್ವಲ್ಪ ರಜೆಗಳು ಜಾಸ್ತಿ ಕೂಡ ಸಿಕ್ಕಿತ್ತು ಅವ್ರಿಗೆ. ಬರ್ತಾಯಿದ್ರು ಹೋಗ್ತಾಯಿದ್ರು, ತುಂಬ ಖುಷಿ ಕೂಡ ಆಗ್ತಾಯಿತ್ತು. ಮತ್ತು ಇವಾಗ ಡೆಲಿವರಿ ಟೈಮಲ್ಲಿ ನಾನು ಒಂದು ಎಂಟು ದಿನ ಮುಂಚಿತವಾಗಿ ಬರ್ತೀನಿ, ಮತ್ತು ಡೆಲಿವರಿ ಆದಮೇಲೆ ಕೂಡ ಒಂದು ಎಂಟು ದಿನ ಇದ್ಬಿಟ್ಟು ಎಲ್ಲ ನೋಡ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ಡೆಲಿವರಿ ಎಂಟು ದಿನ ಅಲ್ಲ, ಅವರು ಡೆಲಿವರಿ ಎರಡು ದಿನ ಮೂರು ದಿನ ನಂಗೆ ಬನ್ನಿ ಅಂತಂದರು ಕೂಡ ಬರ್ತೀನಿ ಅಂತ ಹೇಳಿದ್ರು. ಇವಾಗೇನೋ ನೋಡೋಣ ಬರೋದು ಏನು ಅಂತ ಹೇಳ್ಬಿಟ್ಟು ನಿನ್ನೆನೆ ಕೂಡ ಅವ್ರದ್ದು ಟ್ರೈನ್ ಕೂಡ ಬುಕ್ಕಿಂಗ್ ಎಲ್ಲ ಆಗಿರೋದು ಕ್ಯಾನ್ಸಲ್ ಮಾಡಿದ್ದಾರೆ. ಇನ್ನು ನಾನು ಹೇಳೋದಿಷ್ಟೇ, ಅವರು ಇವತ್ತು ನಾಳೆ ಬರಲಿಲ್ಲ ಅಂದರೆ ಡೆಲಿವರಿ ದಿನಕ್ಕಾದರೂ ಬಂದರೆ ಸಾಕು ಅಂತ ನಾನು ಕೂಡ ಕಾಯ್ತಿದ್ದೀನಿ. ಯಾಕೆ ಅಂತಂದರೆ ನಾವು ಎಷ್ಟೇ ಚೆನ್ನಾಗಿ ನೋಡಿಕೊಂಡ್ರು, ನಾವು ಏನೇ ಮಾಡಿದ್ರು ಕೂಡ ಆ ಹೆಣ್ಮಕ್ಳಿಗೆ ಅವ್ರ ಗಂಡ ಪಕ್ಕದಲ್ಲಿ ಇದ್ಕೊಂಡು ನಾನಿದ್ದೀನಿ ಅಂತ ಧೈರ್ಯ ಹೇಳ್ತಾರಲ್ಲ, ಅದು ಅದು ಫೀಲೇ ಬೇರೆ ಥರ ಇರುತ್ತೆ. ಶೈಲಿಗೂ ಒಂದಿಷ್ಟು ಆಸೆ ಇತ್ತು, ಸಿಂಪಲಾಗಿ ಏನೋ ಮನೇಲೇ ನಾವು ನಾವೇ ಸೇರಿಕೊಂಡು ಸೀಮಂತ ಶಾಸ್ತ್ರ ಮನೇಲಿ ಮಾಡ್ಕೋಬೇಕು ಅಂತ ಸಿಂಪಲಾಗಿ, ಮತ್ತು ಫೋಟೋಶೂಟ್ ಮಾತ್ರ ಮಾಡಿಸ್ಲೇಬೇಕು ಅಂದ್ಬಿಟ್ಟು ಎಲ್ಲದಕ್ಕೂ ಕೂಡ ಮೆಟರ್ನಿಟಿ ಡ್ರೆಸ್ ಆಗ್ಬೋದು, ಫೋಟೋಶೂಟ್ ಆಗ್ಬೋದು, ಮೇಕಪ್ ಆಗ್ಬೋದು, ಪ್ರತಿಯೊಂದಕ್ಕೂ ಕೂಡ ಶೈಲಿ ಹೇಳ್ಕೊಂಡಿದ್ದು. ನನಗೂ ಖುಷಿ ಇತ್ತು. ಅವಳು ಹೆಂಗೋ ಫೋಟೋಶೂಟ್ ಆದರೂ ಮಾಡಿಸ್ಕೊಳ್ತಿದ್ದಾಳೆ ಬಿಡಪ್ಪ ಅಂತ ಹೇಳ್ಬಿಟ್ಟು ಅವಳು ಯಾವುದನ್ನು ನನಗೆ ಅದು ಬೇಕು, ನನಗೆ ಇದು ಬೇಕು, ನನಗೆ ಈ ಥರ ಮಾಡಿಸು ಆ ಥರ ಏನೂ ಇಲ್ಲವೇ ಇಲ್ಲ ಅವಳಿಗೆ. ಏನೋ ಫೋಟೋಶೂಟ್ ಮಾಡಿಸ್ಕೋಬೇಕು ಅಂತ ತುಂಬ ಆಸೆ ಪಟ್ಕೊಂಡು ಹೇಳ್ಕೊಂಡಿದ್ಲು ಎಲ್ಲನೂ, ಈ ಥರ ಫೋಟೋಶೂಟ್ ಮಾಡಬೇಕು, ನಮ್ಮ ಬರ್ತಾಯಿದ್ದಾರೆ ಸುನಿಲ್ ಬರ್ತಾಯಿದ್ದಾರೆ, ಬಂದು ನಾಳೆಗೇ ಇಟ್ಕೊಳ್ಳೋಣ, ಯಾಕಂದರೆ ಜಾಸ್ತಿ ದಿನ ಕೂಡ ಟೈಮ್ ಇಲ್ಲ, ಮುಂದೆ ಇನ್ನೊಂದು ನಾಲ್ಕು ದಿನ ಬಿಟ್ಟು ಮಾಡಿಸ್ಕೊಳ್ಳೋಣ ಅನ್ನೋಕೊಂಡು ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಫೋಟೋಶೂಟ್ ಮಾಡಿಸ್ಕೊಳ್ಳೋಕೆ ಅಂತ ಹೇಳಿದ್ಲು. ಸುನಿಲ್ ಯಾವಾಗ ಬರಲ್ಲ ಅಂತ ಹೇಳಿದ್ಮೇಲೆ ಯಪ್ಪ ನೆನ್ನೆ ಅವಳು ಇವಾಗಲೂ ಮಲಗಿದ್ದಾಳೆ, ಇವಾಗಲೂ ಎದ್ದಿಲ್ಲ. ನಾನು ಹೇಳಿದೆ ಏನಕ್ಕೆ ಇಷ್ಟು ಬಂದು ಬೇಜಾರು ಮಾಡ್ಕೊತೀಯ, ಆರ್ಮಿಯವ್ರನ್ನ ಮದುವೆ ಆದಮೇಲೆ ಇದೆಲ್ಲ ಇದ್ದಿದ್ದೆ ಬಿಡು, ಡೆಲಿವರಿ ಟೈಮ್ಗಾದರೂ ಬರ್ತಾರೆ ನಾನು ನೋಡೋಣ, ಇಲ್ಲಾಂದರೆ ಬುಜ್ಜಿ ಬೇಬಿದ್ರಲ್ಲಿ ಸುನಿಲ್ ಬರಲೇ ಇಲ್ಲ. ಅಂದರೆ ಆ ಟೈಮ್ ಕೋವಿಡ್ ಟೈಮ್ ಅಲ್ವಾ, ಮೂರು ತಿಂಗಳು ಬಿಟ್ಟು ಬಂದರು ಅವ್ರು. ಹೋಗಿ ಜಮ್ಮು ಕಾಶ್ಮೀರ ಇದ್ದರು, ಜಮ್ಮು ಕಾಶ್ಮೀರಲ್ಲಿ ಇರ್ಬೇಕಾದ್ರೆ ಎಲ್ಲ ಲಾಕ್ಡೌನ್ ಆಯಿತು, ಬರೋಕ್ಕೆ ಅವಕಾಶನೇ ಇರಲಿಲ್ಲ. ಬುಜ್ಜಿ ಬೇಬಿಗೆ ಎರಡು ತಿಂಗಳ ಮೇಲೆ ಇಪ್ಪತ್ತು ದಿನನೋ ಏನೋ ಆಗಿತ್ತು, ಆ ಟೈಮಲ್ಲಿ ಸುನಿಲ್ ರಜೆಗೆ ಮನೆಗೆ ಬಂದರು. ಹಂಗಾಗಿ ಏನೂ ಮಾಡೋಕ್ಕಾಗಲ್ಲ, ಇವಾಗ ಬಂದು ಹೋಗಿದ್ದಾರಲ್ವ ಬಿಡಪ್ಪ ಅಂತ. ಆದರೂ ಅವಳಿಗೆ ಆಸೆ ಇತ್ತು, ಮೊದಲಾದ್ರೂ ಕೂಡ ಫೋಟೋಶೂಟ್ ಎಲ್ಲ ಮಾಡಿಸಿರ್ಲಿಲ್ಲ, ಇವಾಗಲಾದರೂ ನಾನು ಫೋಟೋಶೂಟ್ ಮಾಡಿಸ್ಕೋಬೇಕು ಅನ್ನೋದು ಆಸೆ ಇತ್ತು. ಅದು ಆಸೆ ಅಂದರೆ ಆರ್ಮಿಯವ್ರನ್ನ ಮದುವೆ ಆದಮೇಲೆ ನಾವು ಆಸೆ ಪಟ್ಟ ಎಲ್ಲ ಜೀವನ ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ಮೆಂಟ್ ಜೀವನ ಮಾಡ್ಕೊಳ್ಳೇಬೇಕಾಗತ್ತೆ, ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಜೀವನ ಮಾಡಲೇಬೇಕಾಗತ್ತೆ. ಅವಳು ನೆನ್ನೆ ಅಂತೂ ಅಳ್ತಾನೆ ಇದ್ಲು, ನಾನೇನೋ ಮಾತಾಡೋಕ್ಕಾಗಲ್ಲ, ಸರಿ ಬಿಡು ಅಂದರೆ ಇನ್ನೇನು ಇಲ್ಲ ಬರಲಿಲ್ಲ ಅವರು ಹಂಗೆ ಹಿಂಗೆ ಅಂತ ಅವ್ರ ಮೇಲೆ ಕೂಗಾಡೋಂಗೂ ಇಲ್ಲ. ಯಾಕೆಂದರೆ ಅವರಿರೋ ಸಿಚುವೇಶನ್ನು, ಅವ್ರು ಮಾಡ್ತಿರೋ ಡ್ಯೂಟಿ ಆ ಥರ ಇರೋದು. ಅವ್ರೇನೋ ಇಲ್ಲಿ ಪಕ್ಕದಲ್ಲಿ ಇದ್ಕೊಂಡು ಪಕ್ಕದಲ್ಲಿ ಇದ್ಕೊಂಡು ಯಾಕೆ ಬರಲಿಲ್ಲ ಅಂತ ಕೇಳೋಕ್ಕಾಗತ್ತಾ? ಇಲ್ಲ. ಅಲ್ಲೇ ಯಾವ ಥರ ರಜೆ ಸಿಗುತ್ತೆ ಅದೇ ರೀತಿ ಬರಬೇಕು, ಅವ್ರಿಷ್ಟಂದ್ರೆ ಕೂಡ ರಜೆ ಹಾಕ್ಬಿಟ್ಟು ಬರೋ ಹಂಗಿಲ್ಲ.
ಅಲ್ಲಿ ಸರಿ ಹೋಗು ಅಂದರೆ ಬರಬೇಕು, ಇಲ್ಲಾಂದರೆ ಇರಬೇಕಾಗುತ್ತೆ. ಡೆಲಿವರಿ ಮತ್ತೊಂದು ಇನ್ನೊಂದು ಏನು ಕಾರಣ ಕೊಡೋಕ್ಕಾಗಲ್ಲ. ಅವರು ಡೆಲಿವರಿ ಇದೆ ಅಂದರೆ ಮನೇಲಿರೋರು ನೋಡ್ಕೊಳ್ತಾರೆ, ಎಷ್ಟು ದಿನ ನೀನೇ ನೋಡ್ಕೊಳ್ತಿದ್ದಪ್ಪ ಅಂತ ಕೇಳೇ ಕೇಳ್ತಾರೆ. ನಾನು ಎಲ್ಲ ಥರನೂ ಹೇಳಾಯ್ತು ಅವ್ರಿಗೆ. ಅವರು ನನಗೆ ಸುನಿಲ್ ಕೊಡು ಕೊಟ್ಟು ನನ್ನ ಪ್ರಶ್ನೆಗೆ ಉತ್ತರ ಇದ್ದೇನೆ, ಇಷ್ಟು ದಿನ ನೀನೇ ಹೋಗಿ ನೋಡ್ಕೊಳ್ತಿದ್ದ, ಮನೇಲಿರೋ ನೋಡ್ಕೊಳ್ತಾರೆ ಬಿಡು ಅಂತ ಹೇಳ್ತಾರೆ, ನಾನು ಏನು ಮಾಡಲಿ ಅಂತ. ಅವ್ರಿಗೂ ಕೂಡ ತುಂಬ ಬೇಜಾರಿರುತ್ತೆ. ಶೈಲಿಗೆ ಎಷ್ಟು ಫೀಲ್ ಇದೆ, ಶೈಲಿಗೆ ಎಷ್ಟು ಬೇಜಾರಾಗ್ತಿದೆ, ಅವ್ರಿಗೂ ಕೂಡ ಅಷ್ಟೇ ಬೇಜಾರು ಫೀಲೆಲ್ಲ ಇರುತ್ತಲ್ವ. ಯಾಕಂದರೆ ಅವ್ರಿಗೂ ಆಸೆ ಇತ್ತು, ನಾನು ಮನೆಗೆ ಹೋಗ್ಬೇಕು, ಫೋಟೋ ಶೂಟ್ ಮಾಡಿಸ್ಬೇಕು, ನನ್ನ ಹೆಂಡ್ತಿನ ಚೆನ್ನಾಗಿ ನೋಡ್ಕೋಬೇಕು, ಡೆಲಿವರಿ ಟೈಮಲ್ಲಿ ಹತ್ರ ಇದ್ಕೊಂಡೆಲ್ಲನೂ ಅಂತ ಅವ್ರಿಗೂ ಕೂಡ ಆಸೆ ಇರುತ್ತೆ. ಆದರೆ ಏನು ಮಾಡೋಕ್ಕಾಗಲ್ಲ. ಇಲ್ಲಿ ನಾನು ಇಲ್ಲಿ ಶೈಲು ಒಬ್ಬಳದೇ ಫೀಲ್ ನೋಡೋಕ್ಕಾಗಲ್ಲ, ಅವ್ರಿಗೂ ಕೂಡ ಫೀಲ್ ಆಗ್ತಾ ಇರುತ್ತೆ. ನಾವು ಅವ್ರು ಸುಮ್ಮನೆ ಅವಳು ಕೂಗಾಡಿದ್ರೆ ಕಿರ್ಚಾಡಿದ್ರೆ ಏನು ತಾನೇ ಮಾಡೋಕ್ಕಾಗುತ್ತೆ. ನಾನೆಲ್ಲಿ ಇವಳು ಅಳ್ತಾ ಇದ್ಲು, ಎಲ್ಲಿ ಗಾಬರಿ ಮಾಡಿಕೊಂಡು ಭಯ ಪಟ್ಕೊಂಡು ಇನ್ನೂ ಇದು ಮಾಡ್ಕೊಬಿಡ್ತಾಳೆ ಅಂತ ನಾನು ಇವಳಿಗೆ ಕೂತ್ಕೊಂಡೆಲ್ಲ ಸಮಾಧಾನ ಹೇಳಿದೆ. ಅವಳಿಗಂತ ಫೀಲ್ ಅಂತೂ ಇನ್ನೂ ಹೋಗಿಲ್ಲ. ಮ ಈಗಲೂ ಕೂಡ ಎದ್ದು ತಿಂಡಿ ಮಾಡು ಅಂತ ನಾನೇ ಬೈದೆ, ತಿಂಡಿ ಮಾಡ್ಕೊಂಡು ಸ್ನಾನ ಮಾಡು ಅಂತ ಹೇಳಿ ನಾನು ಬೈತೀನಿ ಅಂದ್ಬಿಟ್ಟು ತಿಂಡಿ ಮಾಡಿಬಿಟ್ಟು ಸ್ನಾನ ಮಾಡ್ಕೊಂಡೋಗಿ ಮತ್ತೆ ಮಲ್ಕೊಂಡಿದ್ದಾಳೆ. ಬಾ ಹೊರಗಡೆ ಕೂತ್ಕೊ ಏನಾದರೂ, ನಾನೇ ಅಂದೆ ಬಾರೆ ಇವತ್ತು ಏನಾದರೂ ವೀಡಿಯೋ ಮಾಡೋಣ, ಅದು ಮಾಡೋಣ ಇದು ಮಾಡೋಣ ಅಂತ. ನಾನು ಬಟ್ಟೆ ಎಲ್ಲ ಒಗೆದು ಕೂಡ ಎಲ್ಲ ರೆಡಿ ಮಾಡಿ ಒಂದು ಬ್ಯಾಗಲ್ಲಿ ಹಾಕಿಟ್ಟಿದ್ದೆ, ಅದನ್ನಾದರೂ ಕೂತ್ಕೊಂಡು ಪ್ಯಾಕ್ ಮಾಡಿಬಿಡೋಣ ಬಾ, ಟೈಮ್ ಇಲ್ಲ ಅಂದೆ. ಏ ಬಿಡಿ ಮಮ್ಮಿ ಸಂಜೆ ಮೇಲೆ ಮಾಡ್ಕೊಂಡ್ರಾಯ್ತು, ಏ ಬಿಡು ಮಮ್ಮಿ ಎಂಥ ವೀಡಿಯೋ ಮಾಡ್ತೀರಾ ಅಂದ್ಕೊಂಡು ಫೀಲ್ ಮಾಡ್ಕೊಂಡು ಹೋಗಿ ಮಲ್ಕೊಂಡಿದ್ದಾಳೆ. ಮತ್ತು ಇವತ್ತು ಎಕೋ ಟೆಸ್ಟ್ ಕೂಡ ಇದೆ, ಬ್ಲಡ್ ಚೆಕಪ್ ಕೋಶ್ ನೀವು ಊಟ ಮಾಡು, ಆ ಎಕೋ ಟೆಸ್ಟ್ ಕೂಡ ಇದೆ, ಮತ್ತು ಬ್ಲಡ್ ಚೆಕಪ್ ಕೂಡ ಇದೆ. ಯಾಕೆಂದರೆ ಅವ್ರದ್ದು ಹಾರ್ಟ್ ಬೀಟ್ ಯಾವ ಥರ ಒಂದು ಇದು ಇದೆ ಅನ್ನೋದನ್ನ ಕೂಡ ನೋಡ್ಕೋಬೇಕಲ್ವ ಅಂತ ಹೇಳ್ಬಿಟ್ಟು ಇವತ್ತು ಅದು ಚೆಕಪ್ ಕೂಡ ಇದೆ. ಯಾಕಂದರೆ ಡೆಲಿವರಿ ಟೈಮಲ್ಲಿ ಮಾಡೋಕ್ಕಾಗಲ್ಲಲ್ವ, ಇವತ್ತು ಮಾಡಿಕೊಂಡ್ರೆ ಹಿಂದೆ ಡೆಲಿವರಿ ಟೈಮ್ಗೆ ಏನಿಲ್ಲ, ಅವರು ಇಷ್ಟು ಟೈಮ್ಗೆ ಬಂದು ಅಡ್ಮಿಟ್ ಆಗಿ ಅಂತಾರೆ, ಆ ಟೈಮ್ಗೆ ಹೋಗ್ಬಿಟ್ಟು ಅಡ್ಮಿಟ್ ಆದಮೇಲೆ ಪಾಪು ಕೂಡ ಆಗುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ಇನ್ನು ಕರ್ಕೊಂಡೋಗಿ ಇವತ್ತು ಸಂಜೆ ಡಾಕ್ಟ್ರ್ ಹೇಳಿದ್ದಾರೆ ಸಾಯಂಕಾಲ ಬನ್ನಿ ಅಂತ ಹೇಳಿದ್ದಾರೆ. ಅದೇ ಟೈಮಿಂಗ್ಸ್ ಇನ್ನೂ ಫಿಕ್ಸ್ ಆಗಿಲ್ಲ, ಅವ್ರು ಕಾಲ್ ಮಾಡಿ ಹೇಳ್ತಾರೆ ಇಷ್ಟೊತ್ತಿಗೆ ಬನ್ನಿ ಅಂತ ಹೇಳ್ಬಿಟ್ಟು ಅವಾಗ ಹೋಗ್ಬಿಟ್ಟು. ನಮ್ಮ ಮನೆಗೇನು ದೂರ ಏನಿಲ್ಲ, ಹತ್ರದಲ್ಲೇ ಇರೋದು, ಒಂದು ಹಾಫ್ ಕಿಲೋಮೀಟ್ರ್ ಅಷ್ಟೇ. ಶೈಲಿಗೆ ಡೆಲಿವರಿ ಆಗ್ತಿರೋ ಹಾಸ್ಪಿಟಲ್ ಕೂಡ ಇಲ್ಲಿಂದ ಏನು ದೂರ ಇಲ್ಲ, ಹತ್ರನೇ ಇದೆ, ಒಂದು ಹಾಫ್ ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಆರಾಮಾಗಿ ಆಟೋದಲ್ಲೋಗಿ ಆಟೋದಲ್ಲೇ ನಾವು ಮನೆಗೆ ಬರ್ಬೋದು. ಯಾಕೆಂದರೆ ನಾವು ದೂರ ತೋರಿಸ್ಕೊಂಡ್ರೆ ನಮಗೆ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು ನಾವು ಹತ್ರದಲ್ಲೇ ಒಳ್ಳೆ ಹಾಸ್ಪಿಟಲ್ಗೆ ತೋರ್ಕೊಂಡು ಇವಾಗ ಅವಳಿಗೆ ಅಲ್ಲೇ ಎಲ್ಲ ಚೆಕಪ್ ಆಗ್ಬೋದು, ಡೆಲಿವರಿ ಆಗ್ಬೋದು ಎಲ್ಲ ಅಲ್ಲೇ. ಯಾಕೆಂದರೆ ಅವರೇ ನೋಡ್ಕೊಂಡು ಬಂದಿರೋದಲ್ವ, ಹಾಗಾಗಿ ಡೆಲಿವರಿ ಕೂಡ ಅಲ್ಲೇ ಮಾಡಿಸ್ತಾ ಇರೋದು. ಸಂಜೆ ಹೋಗ್ಬಿಟ್ಟು ಅದೆಲ್ಲ ಚೆಕಪ್ ಮಾಡಿಸ್ಕೊಂಡು ಬಂದ ನಂತರ ಸ್ವಲ್ಪ ಇನ್ನು ಬಟ್ಟೆಗಳೆಲ್ಲ ಯಾವ್ದ್ಯಾವ್ದು ಬೇಕೋ ಅದೆಲ್ಲ ಅಂದರೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ಒಂದು ಜಾಗ. ಇನ್ನು ಪ್ಯಾಕಿಂಗ್ ಕೂಡ ಮಾಡ್ಕೊಂಡಿಲ್ಲ, ಇವತ್ತೆಲ್ಲ ಪ್ಯಾಕಿಂಗ್ ಮಾಡಿ ಎಲ್ಲ ರೆಡಿ ಮಾಡಿಕೊಂಡ್ರೆ ನೋಡೋಣ. ನಾನು ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ದೀನಿ, ಸುನಿಲ ಡೆಲಿವರಿ ಟೈಮ್ಗಾದರೂ ಬರಲಿ ಅಪ್ಪ, ಡೆಲಿವರಿ ಟೈಮ್ಗಾದರೂ ಬಂದರೆ ನಮಗೊಂಥರ ಖುಷಿ ಇರುತ್ತೆ, ನಮಗೆ ಖುಷಿ ಅನ್ನೋದಕ್ಕಿಂತ ಶೈಲು ಖುಷಿ ಇರುತ್ತೆ. ಹೋದ ಸರಿ ಕೂಡ ಸುನಿಲ್ಲು ಅಲ್ಲಿರಬೇಕಾದ್ರೆ ನಮ್ಮಮ್ಮ ಕೂಡ ತೀರ್ಕೊಂಡು ಅವಾಗ ಒಂದು ಒಂಬತ್ತು ತಿಂಗಳೆಲ್ಲ ಆಗಿತ್ತು, ಎಂಟು ತಿಂಗಳು ಎಂಟೂವರೆ ತಿಂಗಳಾಗಿತ್ತು. ಕೋವಿಡ್ ಟೈಮಲ್ಲಿ ಒಬ್ಬರನ್ನೂ ಕೂಡ ಒಳಗಡೆ ಬಿಟ್ಟಿರಲಿಲ್ಲ, ನನ್ನ ಹೆಲ್ತ್ ಕೂಡ ಸರಿ ಇರಲಿಲ್ಲ ಆ ಟೈಮಲ್ಲಿ.
ಡೆಲಿವರಿ ಆಗಿ ಪಾಪು ಕೊಟ್ಟಾಗ ಒಬ್ಳಿಗೊಬ್ಳೆ ಕೂತ್ಕೊಂಡು ಪಾಪು ಇಸ್ಕೊಂಡು ತುಂಬಾ ಹತ್ಬಿಟ್ಟಿದ್ದೀನಿ. ಆ ಡಾಕ್ಟ್ರು ಆ ಟೈಮಲ್ಲಿ ಕೂಡ ಕೇಳ್ತಿದ್ರು, ಎಲ್ಲ ಗಂಡು ಮಗು ಆಯಿತು ಅಂತ ಖುಷಿ ಪಟ್ಟರೆ ನಿಮ್ಮ ಮಗಳು ಕೂಡ ಆರೋಗ್ಯವಾಗಿದ್ದಾರೆ, ಪಾಪು ಕೂಡ ಆರೋಗ್ಯವಾಗಿದ್ದಾರೆ, ಏನು ಕಳ್ತಾ ಇದ್ದೀರಾ ಅಂತ ಹೇಳಿ. ಅಂದರೆ ಅದು ನಮ್ಮಗಳ ಫೀಲು ನಮಗೇನೆ ಗೊತ್ತಾಗೋದಲ್ವ. ಅಲ್ಲಿ ಸುನಿಲ್ ಇಲ್ಲ, ಒಂದು ಕಡೆ ನಮ್ಮಮ್ಮ ಇದ್ದರೆ ಅವರಾದ್ರೂ ಜೊತೆಲಿ ಇದ್ಕೊಂಡು ನೋಡ್ಕೊಳ್ತಿದ್ರು. ನಾನು ಅಷ್ಟು ಧೈರ್ಯವಾಗಿ ಸ್ಟ್ರಾಂಗಾಗಿ ನಿಂತ್ಕೊಳ್ಳೋ ಕೆಪಾಸಿಟಿ ನನಗೂ ಕೂಡ ಆ ಟೈಮಲ್ಲಿ ಇರಲಿಲ್ಲ. ಅಂಥದ್ದೆಲ್ಲ ಎದುರಿಸಿದ್ದೀವಿ, ಇವಾಗೆಲ್ಲ ಗೊತ್ತು. ಅಂಥದ್ರಲ್ಲಿ ಏನಕ್ಕಮ್ಮ ಇಷ್ಟೊಂದು ಬೇಜಾರು ಮಾಡ್ಕೊಳ್ತೀಯ ಅಂದರೆ ಗೊತ್ತಲ್ವಾ, ಇವಾಗ ಹೆಣ್ಮಕ್ಳಾಗಿರೋರು ಎಲ್ರಿಗೂ ಗೊತ್ತಿರುತ್ತೆ, ಈಗ ಗಂಡ ದೂರ ಇದ್ದರೆ ಅವ್ರಿಗೆ ಎಷ್ಟು ಫೀಲ್ ಆಗುತ್ತೆ ಏನು ಅನ್ನೋದೆಲ್ಲ. ಪ್ರತಿಯೊಂದು ಹೆಣ್ಣು ಮಗಳ ಆಸೆ ಏನು, ಡೆಲಿವರಿ ಹತ್ತತ್ರ ಇರಬೇಕಾದ್ರೆ ಗಂಡ ಜೊತೆಲೇ ಇದ್ಕೊಂಡು ಅವ್ರು ಹೇಗೆ ಸಮ ನೋಡಿಕೊಂಡು ನಾನಿದ್ದೀನಿ ಅಂತ ಜೊತೇಲಿ ಇರಬೇಕು ಅನ್ನೋದೇ ಒಂದು ಪ್ರತಿಯೊಬ್ಬ ಹೆಣ್ಣು ಮಗಳ ಆಸೆ ಅಲ್ವಾ. ಹಾಗೆ ಏನು ಮಾಡೋಕ್ಕಾಗಲ್ಲ, ಅವಳಿಗೂ ಕೂಡ ಫೀಲ್ ಇರುತ್ತೆ, ಅವಳೊಬ್ಳಿಗಲ್ಲ, ಅವಳಿಗೆ ಫೀಲ್ ಇರುತ್ತೆ, ಅಲ್ಲಿ ಸುನಿಲ್ಗೆ ಫೀಲ್ ಇರುತ್ತೆ. ಅವರಿಬ್ಬರು ನೋಡಿ ನನಗೂ ಕೂಡ ಫೀಲ್ ಇರುತ್ತೆ. ಯಾಕಂದರೆ ಅಯ್ಯೋ ನನ್ನ ಮಗಳು ಸುನಿಲ್ ಇಲ್ಲಿದ್ದೀರ ಖುಷಿ ಪಡ್ತಿದ್ಲು, ಸಂತೋಷವಾಗಿರ್ತಿದ್ಲು. ಅವರಿಬ್ಬರು ಸಂತೋಷವಾಗಿ ಅವ್ರು ಖುಷಿ ಖುಷಿಯಿಂದ ಇರೋದು ನೋಡಿ ನಾವು ಕೂಡ ಖುಷಿ ಪಡ್ತಿದ್ದೋ. ಇವಾಗ ಅವ್ರು ಅಲ್ಲಿದ್ದಾರೆ, ಇವಳು ಇಲ್ಲಿದ್ದಾಳೆ, ಏ ಈಗಲೂ ಖುಷಿನೇ ಇದೆ. ಯಾಕೆಂದರೆ ಬರ್ತಾರೆ, ಆರ್ಮಿ ಡ್ಯೂಟಿಲಿದ್ದಾರೆ ಅಂದಮೇಲೆ ಅವ್ರು ಏನು ಮಾಡೋಕ್ಕಾಗಲ್ಲ, ಬಂದೇ ಬರ್ತಾರೆ. ಅಲ್ಲಿವರೆಗೂ ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು ಶೈಲನ. ನಾನೇ ಧೈರ್ಯ ಹೇಳ್ಕೊಂಡು ಚೆನ್ನಾಗಿ ನೋಡಿಕೊಂಡು ದೇವ್ರ ಆಶೀರ್ವಾದದಿಂದ, ನಿಮ್ಗಳ ಆಶೀರ್ವಾದದಿಂದ ಅವಳಿಗೆ ಒಳ್ಳೇದೊಂದಾಗಿ ಮನೆಗೆ ಪಾಪ ಕರ್ಕೊಂಡು ಬರೋಣ ಶೈಲನ ಪಾಪನ, ಇದೊಂದೇ ಆಸೆ. ಬಂದ್ಲ ಮಮ್ಮ ಇಲ್ಲ, ಅವಳಂತೂ ರೂಮ್ ಬಿಟ್ಟು ಈಚೆ ಬಂದಿಲ್ಲ, ರೂಮ್ ಲಾಕ್ ಮಾಡ್ಕೊ ಮಲಗಿಬಿಟ್ಟಿದ್ದಾಳೆ. ಡಿಸ್ಟರ್ಬ್ ಮಾಡ್ತೀವಿ ಅನ್ನೋದಕ್ಕೋಸ್ಕರನೇ. ಇವನು ಬುಜ್ಜಿ ಬೇಬಿ ಟಿ ವಿ ನೋಡ್ತಾ ಕುಂತಿದ್ದಾನೆ. ಬಾ ಬಿಡು, ಖುಷ್ ಖುಷ್ ಮಮ್ಮ ಮಲ್ಗೈತೆ, ಬೇಡ ಬಾ ಬಾ, ಮೆಲ್ಲ ಮೆಲ್ಲ ಲಾಕ್ ಮಾಡು. ನೋಡ್ಬಿಟ್ಟು ಬರ್ತಾರೆ, ಆರಾಮ ಮಲಗಿದ್ದಾಳೋ ಇಲ್ವೋ ಅಂದ್ಕೊಂಡು. ಮಲ್ಗೈತೆ ತಾನಮ್ಮ, ಬಾ ಮಲ್ಕೊಳ್ಳಿ,
ಮಮ್ಮ ವಡೆ ತಿಂದ.
ಸಾಕು ನೀನು ತಿಂದಿರೋದು, ಬಾ ಸಾಕು. ಓಕೆ, ನಾನು ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ನನಗೂ ಕೂಡ ಬೇಜಾರಾಗ್ತಾಯಿತ್ತು, ಇನ್ನು ಯಾರ ಜೊತೆ ಹೇಳ್ಕೊಳ್ಳೋದು. ಮತ್ತು ಅಪ್ಪರು ಕೂಡ ಕಾ ಕಾಲ್ ಮಾಡಿ ಹೇಳಿದೆ ಅಪ್ಪರಿಗೂ ಕೂಡ, ಹಿಂಗೆ ಸುನಿಲ್ ಬರ್ತಾಯಿಲ್ಲಪ್ಪ ಈಗ ಅನ್ನೋದು.
ಒಂದು ತಿಂಗಳ
ಅವ್ರೇನು ತಾನೇ ಮಾಡೋಕ್ಕಾಗತ್ತೆ, ಅವ್ರಿಗೇನು ತೊಂದರೆ ಕೊಡಬೇಡಿ ಬಿಡಪ್ಪ, ಮತ್ತು ಶೈಲಿಗೂ ಧೈರ್ಯ ಹೇಳು, ಮತ್ತು ನಾವೆಲ್ಲ ಇದ್ದೀವಿ ಅಂತ ಅವಳು ಕೂಡ ಧೈರ್ಯ ಹೇಳು ಅಂತ ಹೇಳ್ಬಿಟ್ಟು ಹೇಳ್ತು. ಸರಿಯಪ್ಪ ಆಯಿತು ಅಂತ ಹೇಳಿದೆ. ಇನ್ನು ಯಾರ ಜೊತೆ ಹೇಳ್ಕೊಳ್ಳೋದು? ಅಪ್ಪನ ಕಾಲ್ ಮಾಡಿ ಬೆಳ ಬೆಳಗ್ಗೆನೇ ಹೇಳ್ಕೊಂಡೆ, ನನಗೂ ಬೇಜಾರಾಯ್ತಿತ್ತಲ್ಲ, ಅವಳು ಸಪ್ಪಗೆ ಮಲಗಿದ್ದಾಳೆ ಅಂತ ಅಂದ್ಬಿಟ್ಟು. ಸರಿ ಬುಜ್ಜಿ, ಇವನು ಬೇರೆ ಹೇಳ್ತಾ ಇದ್ದಾನೆ ನಮ್ಮ ಪಪ್ಪ ಬೇಕು, ಅದು ವೀಡಿಯೋ ಮಾಡೋಕೆ ಹೋದ್ರಲ್ಲ ವೀಡಿಯೋ ಮಾಡಿಸ್ಕೊಳ್ಳಿಲ್ಲ, ನಮ್ಮ ಪಪ್ಪ ಬೇಕು ಅಂತ ಹೇಳ್ತಾ ಇದ್ದ. ನಾನಂದೆ ಬಿಡು, ನೀನು ಹುಟ್ಟಿದಾಗಲೂ ಬಂದಿರಲಿಲ್ಲ ನಿಮ್ಮ ಪಪ್ಪ ಅಂತಂದಾಗ, ನಮ್ಮ ಪಪ್ಪ ನನ್ನನ್ನು ನೋಡೋಕೆ ಯಾಕೆ ಬಂದಿರಲಿಲ್ಲ, ನಾನು ಹುಟ್ಟಿದಾಗ ಯಾಕೆ ಬಂದಿರಲಿಲ್ಲ ಅಂದ್ಕೊಂಡು ಅಳ್ತಾ ಇದ್ದಾನೆ. ಯಾಕೆ ಅಳ್ತಿದ್ದೀರಿ ಹೇಳ್ಮೇಲೆ ಸರಿಯಾಗಿ ಕೂರು ಖುಷು, ಏನು ಕಳ್ತಿದ್ದಲ್ಲ ಅಷ್ಟೊಂದರಿ ರೂಮಲ್ಲಿ? ಹಾಂ, ಸುಮ್ಮನೆ ಪಪ್ಪ ಬೇಕು ಅಂತ ಅಳ್ತಿದ್ದ.
ಸುಮ್ಮನೆ ಪಪ್ಪ ಬೇಕಂತ.
ಸರಿ ಪಪ್ಪ ಬರುತ್ತೆ ಬಿಡು.
ಯಾವತ್ತು
ಹ್ಞೂ, ಪಾಪು ಅಷ್ಟ್ರಲ್ಲಿ ಬರುತ್ತೆ,
ಪಾಪು ಉಡೋದು ಯಾವತ್ತು?
ಪಾಪ ಆದಷ್ಟು ಬೇಗ ಉಡುತ್ತೆ.
ನಾಳಿದ ನಾಳೆನಾ?
ನಾಳಿದ್ದೆ ಅನ್ಕೋ,
ಯಾವತ್ತು ಹೇಳು?
ನಾಳಿದ್ದೆ ಅನ್ಕೋ. ಮಮ್ಮ ಹೇಳ್ಬಾರ್ದು ಅಂತ ರೂಲ್ಸ್ ಮಾಡಿದಾಳೆ, ನನ್ನ ಕಂಡೀಷನ್ ಹಾಕಿದ್ದಾಳೆ.
ಯಾವ
ಅವಳೇ ಹೇಳ್ಬೇಕಂತೆ ಪಾಪ ಯಾವತ್ತಾಗೋದು ಯಾವಾಗ ಏನು ಅಂತೇಳಿ. ಓಕೆ
ಒಂದು ವಡೆ ತಿಂತ.
ಓಕೆ, ಬಾಯ್.